ನಿನ್ನೆ ವಿನಯ್ ಕುಲಕರ್ಣಿ ಅವರು ಬೆಂಗಳೂರು ಸುದ್ದಿಗೋಷ್ಠಿ ನಡೆಸ್ತಾರೆ, ಧಾರವಾಡದಲ್ಲಿ ಹಿಟ್ಲರ್ ಪದ್ಧತಿ ನಡೆದಿದೆ, ಜೋಶಿ ಅವರು ಹಿಟ್ಲರ್ ಆಗಿದ್ದಾರೆ ಅಂತ ಮಾತನ್ನು ಹೇಳಿದ್ದಾರೆ.
ಹಿಟ್ಲರ್ ಶಾಹಿ ಆಡಳಿತ ನಡೀತಾ ಇದೆ.
ನೋಡ್ರಿ, ಪ್ರಜಾಪ್ರಭುತ್ವ ಇದೆ, ಚುನಾಯಿತ. ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮೊನ್ನೆ ಚುನಾವಣೆ ಒಳಗೆ ಹೆಂಗೆ ಗೆದ್ರಂತ? ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ, ಹಿಟ್ಲರ್ ಅಂದ್ರೆ ಚುನಾವಣೆ ನಡೆಸುದಿಲ್ಲ, ಚುನಾವಣೆ ನಡೆದಾವ. ಆ ನಂತರ ಅನೇಕ ರೀತಿಯಾದಂಥ ಅವ್ರವ್ರ ಆಕ್ಟಿವಿಟಿ ಅವ್ರವ್ರು ಮಾಡ್ತಾ ಇದ್ದಾರೆ. ಹತಾಶರಾಗಿ ಮಾತನಾಡುತ್ತಾರೆ, ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ಹತಾಶತನ ಇದು, ಡೆಸ್ಪರೇಟ್ ಅಟೆಂಪ್ಟ್.
ಸರ್, ಈಗ ಮಾವರಿಗೆ ವಯಸ್ಸಾಗಿತ್ತು, ಜೈಲಿಗೆ ಹಾಕಿದ್ರು, ಅದಾದ್ಮೇಲೆ ಅವ್ರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಲಿಕ್ಕೆ ಕಾರಣ ಅಂತ ಹಿಂಗೆಲ್ಲ ಮಾತಾಡಿದಾರೆ.
ನೋಡ್ರಿ, ನಾನು ಅದ್ರ ಬಗ್ಗೆ ಬಹಳ ವಿವರಕ್ಕೆ ಹೋಗುದಿಲ್ಲ. ಈ ದೇಶದಾಗ ಕೋರ್ಟ್ಗಳವ. ಕಾಂಗ್ರೆಸ್ ಪಾರ್ಟಿಗೆ ಕೋರ್ಟು ಇನ್ಸ್ಟಿಟ್ಯೂಷನ್ದಲ್ಲಿ ನಂಬಿಕೆ ಇಲ್ಲ ಅಂತ ಟ್ರಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಆ ಕೇಸ್ಗಳು ನಡೆದಿದ್ದಾವೆ. ಹಾಗಾಗಿ ಹಾಗಾಗಿ ಹತಾಶರತನದ ಒಂದು ಪ್ರತಿಕ್ರಿಯೆ ಇದು. ಹತಾಶತನದ ಪ್ರತಿಕ್ರಿಯೆಗೆ ಜಾಸ್ತಿ ರಿಯಾಕ್ಟ್ ನಾ ಮಾಡೋದು.
ಅಲ್ಲ ಸರ್, ಇದರ ಕುರಿತು ಹಿಂದಿ ಪ್ರಚಾರ ಸಭೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹಿಂದಿ ಪ್ರಚಾರ ಸಭಾ ಒಂದು ಇಂಡಿಪೆಂಡೆಂಟ್, ಮಹಾತ್ಮ ಗಾಂಧಿಯವರು ಅಧ್ಯಕ್ಷಿದ್ರು, ಹಿಂದೆ ನಮ್ಮವರು ವಿಭೂತಿ ಅನ್ನೋರು ಅಧ್ಯಕ್ಷಿದ್ರು. ಈಗ ಮತ್ತೊಂದು ಬಾಡಿ ಬಂದದ, ಅದಕ್ಕೆ ನನಗೇನು ಸಂಬಂಧ ಇಲ್ಲ.
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳು ಹೇಳ್ತಾರ, ಜೋಶಿ ಅವರೇ ಇಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕ್ಸಿದ್ದು, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಜೋಶಿ.
ನಾನು ದಿಂಗಾಲೇಶ್ವರ ಸ್ವಾಮೀಜಿಯವರ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ.
ಗುಲಾಬಿ ಕುಸ್ತಿ ಆಗಿದೆ.
ನಾನು ಅದಕ್ಕೆ ಯಾವುದೇ ರಿಯಾಕ್ಷನ್ ಅನ್ನು ವ್ಯಕ್ತಪಡಿಸಲ್ಲ. ಅವರು ಹೇಳಿದ ಒಂದೊಂದು ಶಬ್ದವೂ ಆಶೀರ್ವಾದ.
ಅಲ್ಲ ಸರ್, ಈಗ ಅವರು ನಿಮ್ಮ ಪ್ರತಿಸ್ಪರ್ಧಿ ಆಗ್ಲಿಕ್ಕೆ ಹೊಂಟಿದಾರ, ನಿಮ್ಮ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸ್ತಾ ಇದಾರ, ನಿಮ್ಮ ವಿರುದ್ಧ ಅಲಿಗೇಷನ್ ಗಳನ್ನ ಮಾಡ್ತಾ ಇದಾರ.
ಸರ್, ಈಗ ಲಿಂಗ ಧಾರವಾಡ ಜಿಲ್ಲೆಯಲ್ಲಿ ಲಿಂಗಾಯತ್.
ನೀವು ಉತ್ತರ ಕೊಡದೇ ಇದ್ರೆ ತಪ್ಪು ಸಂದೇಶ ಹೋಗಲ್ವಾ ಅಂತ.
ಅಲ್ಲ, ಉತ್ತರ ಜನ ಬಹಳ ಪ್ರಬುದ್ಧರಿದ್ದಾರೆ, ಜನರ ಆಶೀರ್ವಾದ ನನಗಿದೆ ಅನ್ನೋದು ನನಗೆ ಭರವಸೆ ಇದೆ.
ಸರ್, ಜೋಶಿ ಅವರು ಏನು ಅಭಿವೃದ್ಧಿ ಮಾಡಿಲ್ಲ, ಮೋದಿ ಅವರು ಏನು ಅಭಿವೃದ್ಧಿ ಮಾಡಿಲ್ಲ, ಕಾಂಗ್ರೆಸ್ ಹೇಳ್ತಾರೆ ಯಾಕೆ ಪ್ರಚಾರ ಮಾಡ್ತೀರಿ ಗ್ಯಾರಂಟಿ ಸಕ್ಸಸ್ ಆದ್ರೆ, ಮತ್ತೆ ಅವ್ರು ಯಾಕೆ ಪ್ರಚಾರ ಮಾಡಕತ್ತಾರ? ಟಿವಿ ಬಂದ್ ಮಾಡ್ಲಿ, ಮೋದಿ ಅವ್ರು ಕರ್ನಾಟಕ ಬರಾಕ್ ಹೋಗ್ಬೇಡ, ನಾವು ಮನ್ಯಾಗ ಕುಂಡಿರ್ತೇವೆ ನೋಡು, ಜನ ತೀರ್ಮಾನ ಮಾಡ್ತಾರೆ ಅಂತ ಹೇಳ್ತಾರೆ.
ನೋಡ್ರಿ, ನಾನು ಅವರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಫಸ್ಟ್ ಹೇಳಿದ್ದು ಲಾಡ್ ಸಾಹೇಬ್ರು, ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಪ್ರಚಾರ ಯಾಕೆ ಮಾಡ್ತಾರ ಅಂತ. ನಾ ಹೇಳಿದ್ ನೀವು ನೀವು ವಿಟ್ನೆಸ್ ಇದ್ದೀರಿ, ಇದಕ್ಕೆ ನೀವು ಸಾಕ್ಷಿ ಇದ್ದೀರಿ. ನಾನು ಯಾವುದೇ ರೀತಿಯಾದಂಥ ಒಂದು ಅವ್ರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಅವ್ರು ಹೇಳಿದ್ರು ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಮೋದಿ ಅವ್ರು ಪ್ರಚಾರ ಯಾಕೆ ಮಾಡ್ತಾರ, ಮನ್ಯಾಗ ಕೂಡ್ಲಿ, ಟಿ ವಿ ಬಂದ್ ಮಾಡ್ಲಿ ಅಂತ ಹೇಳಿದ್ದು ಅವ್ರು. ನಾ ಹೇಳೇನೇನ? ಅವ್ರು ಹೇಳಿದಾಗ ನಾ ಹೇಳಿದೆ ನಿಮ್ ಗ್ಯಾರಂಟಿ ಸಕ್ಸಸ್ ಆಗಿ ಅದನ್ನ ನಿಮ್ಮ ತಲೆಗದಲ್ಲ, ನೀವು ಯಾಕೆ ಪ್ರಚಾರ ಮಾಡ್ತೀರಂತ. ನಾ ಅವ್ರಿಗೆ ಪ್ರಚಾರ ಮಾಡ್ಬೇಡ ಅಂತ ಹೇಳಿಲ್ಲ. ಈಗೂ ನಾ ಹೇಳ್ತೇನೆ, ನೀವು ಚಲೋ ಪ್ರಚಾರ ಮಾಡ್ರಿ, ಜನ ತೀರ ಏ ಒಂದ್ ನಿಮಿಷ ಹೇಳ್ರಿ, ಜನ ತೀರ್ಮಾನ ಮಾಡ್ಲಿ. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರು ಈ ಕೋರ್ಟಿನಲ್ಲಿ ನಂಬಿಕೆ ಇಡೋದಿಲ್ಲ ಅನ್ನುವಂಥದ್ದೇನು ದುಸ್ಥಿತಿಗೆ ಬಂದಿದ್ದಾರಲ್ಲ, ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ನನಗೆ ಒಳಗೆ ಬಂದಿಕ್ ಬಿಡ್ಲಿಲ್ಲ, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದ್ದು ನಿಮ್ಮ ನಾವಲ್ಲ. ಮತ್ತು.